ತುಮಕೂರಿನ ಸಿದ್ದಗಂಗಾ ಮಠದಲ್ಲಿ ತೆರೆದ ಪರದೆಯ ಮೇಲೆ ಸುಮಾರು 8 ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ನ 112ನೇ ಸಂಚಿಕೆಯನ್ನು ವೀಕ್ಷಿಸಿದರು. ಈ ವೇಳೆ ಮಠದ ಸಿಬ್ಬಂದಿ, ಸಾರ್ವಜನಿಕರು ಕೂಡ ಆಲಿಸಿದ್ದು ವಿಶೇಷವಾಗಿತ್ತು.
ಯಾರು ಹಿಂದಿರುಗಬಾರ್ದು, ಬರ್ತಾರೆ.
फोन पर हमारे साथ जुड़े हुए हैं। नमस्ते साथियों, mann ki baat में आप सभी साथ।
ಇಂದು ನಾವು ಬಹಳಷ್ಟು ಕಲಿತಿದ್ದೇವೆ. ಶ್ರೀ
ದೂರದರ್ಶನದೊಂದಿಗೆ ಶಿಕ್ಷಕಿ ರಾಧಾಮಣಿ, ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ mann ki baat ಸರಣಿಯಲ್ಲಿ ಮಕ್ಕಳನ್ನು ಕೇಂದ್ರೀಕರಿಸಿ ಹಲವು ಸಲಹೆ ಸೂಚನೆ ನೀಡಿದರು. ಗಣಿತ ಕಬ್ಬಿಣದ ಕಡಲೆ ಅಲ್ಲ ಎನ್ನುವುದನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಪ್ರಧಾನಿಯವರ ಭಾಷಣ ಕೇಳಿ ಖುಷಿಯಾಯಿತು ಎಂದರು.
ಅವರ ಮಾತುಗಳನ್ನು ಕೇಳಿ ಪ್ರಪ್ರಥಮವಾಗಿ ಅವರು ಈ ಇಂದಿನ ಜನತೆ, ಇಂದಿನ ಯುವ ಜನತೆಯ ಬಗ್ಗೆ ಅವರು ಹೆಚ್ಚಿನದಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ವಿದ್ಯಾರ್ಥಿ ಸೃಜನ್, ಪ್ರಧಾನಿ ನರೇಂದ್ರ ಮೋದಿ ಅವರ ಮಾತು ಪ್ರೇರಣಾದಾಯಕವಾಗಿತ್ತು ಎಂದು ತಿಳಿಸಿದರು.
ನಮ್ಮ ಭಾರತ ಸರ್ಕಾರ ರಾಷ್ಟ್ರ ಪ್ರಾಣಿಯಾದ ಹುಲಿ ಹಾಗೂ ದೇಶದ ಅಭಿವೃದ್ಧಿಗಾಗಿ ಎಷ್ಟು ಕಷ್ಟಪಡುತ್ತಿದೆ ಅನ್ನೋದು. ಇದರಿಂದ ನಮ್ಮ ಭಾರತ ಒಳ್ಳೆಯ ಉತ್ತಮ ಮಟ್ಟದಲ್ಲಿ ಬರಬಹುದು.